S. Kalakunj, Shri Krishna Balarama Mandira. So I heartily welcome all the press and media members for this post Janmashtami celebration press meet. So we will be explaining about the events and other things, and I heartily welcome everyone to this press meet. Hare Krishna. I hand over the mic to our President of ISKCON Mangalore, Shri Gunakara Ramdas Prabhu, to over.
Hare Krishna. ಎಲ್ಲರಿಗೂ ಸ್ವಾಗತ. ಈ ವರ್ಷದ ಮಂಗಳೂರಿನ ಅತ್ಯಂತ ಅದ್ಧೂರಿಯ ಶ್ರೀಕೃಷ್ಣ ಜನ್ಮಾಷ್ಟಮಿಯು ಅತ್ಯಂತ ಯಶಸ್ವಿಯಾಗಿ ನಡೆದಿದೆ ಅನ್ನುವ ಸಂತಸದ ಸುದ್ದಿಯನ್ನ ನಿಮ್ಮೆಲ್ಲರಲ್ಲೂ ಹಂಚಿಕೊಳ್ಳಿಕ್ಕೆ ಇವತ್ತು ನಾವಿಲ್ಲಿ ಸೇರಿದ್ದೀವಿ. ಈ 2 ದಿವಸದ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಗಸ್ಟ್ 15, 16 ಎಲ್ಲರ ದಾನಿಗಳ, ಸ್ವಯಂ ಸೇವಕರ ಸಹಕಾರದೊಂದಿಗೆ ಅತ್ಯಂತ ಸುಂದರವಾಗಿ ಮೂಡಿಬಂದಿದೆ. ಹಾಗೂ ಸಾವಿರಾರು ಜನರಿಗೆ ಮಂಗಳೂರಿನ ನಗರಕ್ಕೆ, ಮಂಗಳೂರಿನ ಜಿಲ್ಲೆಗೆ ಅತ್ಯಂತ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗುವಂತೆ ಈ ಒಂದು ಕಾರ್ಯಕ್ರಮ ಮಾಡಿದೆ ಅಂತ ಹೇಳಲಿಕ್ಕೆ ನಮ್ಗೆ ಬಹಳ ಸಂತೋಷ. 15, 16 2 ದಿವಸ ಸುಮಾರು 20,000 ಜನ ಭಕ್ತರು ಬಂದು ದೇವರ ದರ್ಶನವನ್ನ, ಪ್ರಸಾದವನ್ನ ಸ್ವೀಕರಿಸಿದ್ದಾರೆ. 2 ದಿವಸ ಜೊತೆಯಲ್ಲಿ ಸೇರಿ 30 ಅಡಿ ಎತ್ತರದ ಶ್ರೀಕೃಷ್ಣನ, ಬಾಲಕೃಷ್ಣನ ಆ ಒಂದು ಚಿತ್ರ, ಅದನ್ನ ಸುಂದರವಾಗಿ ಲೈಟ್ಗಳಿಂದ ಅಲಂಕರಿಸಿ ಅದು ಒಂದು ಆಕರ್ಷಣೆಯ ಕೇಂದ್ರವಾಗಿತ್ತು. ಬಹಳಷ್ಟು ಜನ ಅದನ್ನು ನೋಡಲಿಕ್ಕೆ ಬಂದಿದ್ರು. ಹಾಗೂ ನಮ್ಮ ಜೊತೆ ಸೇರಿಕೊಂಡು ಆಳ್ವಾಸ್ ಫೌಂಡೇಶನ್ ನಡೆಸಿದಂತಹ ಸಾಂಸ್ಕೃತಿಕ ಕಾರ್ಯಕ್ರಮ, ಸುಮಾರು 3 ಗಂಟೆ ಸತತವಾಗಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸುಮಾರು 2,000 ಜನ ಕೂತು ಅದನ್ನು ವೀಕ್ಷಣೆ ಮಾಡಿದ್ದಾರೆ. ಅತ್ಯಂತ ಸುಂದರವಾಗಿ, ಅಮೋಘವಾಗಿ ಮೂಡಿ ಬಂದಿದೆ. ಆ 3 ಗಂಟೆಗಳು 3 ನಿಮಿಷದಂತೆ ಕಳೆಯಿತು ಅಂತ ಜನರು ಉದ್ಗಾರವನ್ನು ಮಾಡಿದ್ದಾರೆ. ಬಹಳಷ್ಟು ಜನ ಬೇರೆ ಬೇರೆ ಊರುಗಳಿಂದ ಬಂದಿದ್ದರು. ಬೆಂಗಳೂರು, ಮೈಸೂರು, ಬೇರೆ ಬೇರೆ ಕಡೆಯಿಂದ ಭಕ್ತಾದಿಗಳು ಬಂದಿದ್ದರು. ಅವರಿಗೆಲ್ಲ ಮಂಗಳೂರಿನ ಸಂಸ್ಕೃತಿಯ ಸೊಗಡನ್ನ ಪರಿಚಯಿಸುವಲ್ಲಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮೂಡಿಬಂದಿದೆ.
ಹಾಗೂ ನಾವು ಬಹಳಷ್ಟು ಆಹಾರ ಲೈವ್ ಕೌಂಟರ್ ಆಹಾರ ಮಳಿಗೆಗಳನ್ನು ಓಪನ್ ಮಾಡಿದ್ವಿ. ಮಂಗಳೂರಿನ ಪ್ರತಿಷ್ಠಿತ ಬ್ರ್ಯಾಂಡ್ಗಳಾದಂತಹ Ocean Pearls, Ideal ice cream, Hangyo ice cream ಇನ್ನಿತರ ಅನೇಕ, ಹಾಗೂ ಇಸ್ಕಾನ್ ದೇವಸ್ಥಾನದ ವತಿಯಿಂದ ಕೂಡ ಅನೇಕ ಆಹಾರ ಪ್ರಸಾದ ವಿತರಣಾ ಮಳಿಗೆಗಳನ್ನು ಮಾಡಿದ್ವಿ. ಅಲ್ಲೂ ಕೂಡ ಈ ಎಲ್ಲ ಸಾವಿರಾರು ಜನರು ಆಹಾರವನ್ನು ಪ್ರಸಾದದ ರೂಪದಲ್ಲಿ ಸ್ವೀಕರಿಸಿ ಕೃತಜ್ಞರಾಗಿದ್ದಾರೆ. ಇನ್ನು ರಾತ್ರಿ ನಡೆದಂತಹ ವಿಶೇಷ ಮಹಾಭಿಷೇಕ ಅದು ಎಲ್ಲರ ಮನಸೆಳೆದು ಅನೇಕ ಮಹನೀಯರು ಇದರಲ್ಲಿ ಪಾಲ್ಗೊಂಡು ಅತ್ಯಂತ ಸಂತೋಷಗೊಂಡಿದ್ದಾರೆ. ರಾತ್ರಿ 12 ಗಂಟೆಗೆ ಸುಮಾರು 1,000ಕ್ಕೂ ಜಾಸ್ತಿ ಮಿಗಿಲಾಗಿ ಜನ ಆ ಒಂದು ಆರತಿಯನ್ನ ನೋಡಿ ಭಗವಂತನ ಅನುಗ್ರಹವನ್ನು ಪಡೆದು ಅದನ್ನು ಕಣ್ತುಂಬಿಸಿಕೊಂಡಿದ್ದಾರೆ ಹಾಗೂ ಅತ್ಯಂತ ಸಂತೋಷಗೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಇಡೀ ತುಳುನಾಡಿನಲ್ಲಿ ಒಂದು ಮಾದರಿಯ ಜನ್ಮಾಷ್ಟಮಿಯಾಗಿದೆ ಅಂತ ಜನರು ನಮಗೆ ತಿಳಿಸಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ನಾವು ಇಷ್ಟು ಸುಂದರವಾಗಿ ಮೂಡಿಬಂದ ಕಾರ್ಯಕ್ರಮವನ್ನು ಮುಂದಿನ ವರ್ಷವೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಇನ್ನೂ ಚೆನ್ನಾಗಿ ಮಾಡುವ ನಿರ್ಧಾರವನ್ನು ಮಾಡಿದ್ದೀವಿ. ಎಲ್ಲ ಬಂದಂತಹ ನಮ್ಮ ಸ್ವಯಂ ಸೇವಕರು, ನಮ್ಮ ಜನ್ಮಾಷ್ಟಮಿ ಕಮಿಟಿಯ ಗೌರವಾನ್ವಿತ ಅಧ್ಯಕ್ಷರು ಆದಂತಹ ವೇದವ್ಯಾಸ್ ಕಾಮತ್ ಅವರು, ಆಮೇಲೆ ಆಳ್ವಾಸ್ ಫೌಂಡೇಶನ್ ಮೋಹನ್ ಆಳ್ವ ಅವರು, ಹೀಗೆ ಅನೇಕ MB Puranik ಅವರು, ಶಾರದಾ ವಿದ್ಯಾಲಯ ಅವರೆಲ್ಲರೂ ಕೂಡ ತಮ್ಮ ಸಹಕಾರವನ್ನು ಕೊಟ್ಟು ಮುಂದೆ ಕೂಡ ಈ ಜನ್ಮಾಷ್ಟಮಿಯನ್ನ ಇಸ್ಕಾನ್ನ ಜೊತೆಯಲ್ಲಿ ಸೇರಿ ಇನ್ನೂ ವಿಜೃಂಭಣೆಯಿಂದ ಮಾಡ್ತೀವಿ ಅನ್ನುವಂತಹ ಪಣವನ್ನು ತೊಟ್ಟಿದ್ದಾರೆ. ಮುಂದಿನ ಈ ವರ್ಷ ಅಧ್ಯಾಯ 1, ಮುಂದಿನ ವರ್ಷ ಅಧ್ಯಾಯ 2, ಹೀಗೆ ನಾವು ವರ್ಷದಿಂದ ವರ್ಷಕ್ಕೆ ಇದನ್ನು ವಿಜೃಂಭಣೆಯಿಂದ ಆಚರಿಸಿ ಜನರಿಗೆ ಈ ಒಂದು ನಮ್ಮ ಸಂಸ್ಕೃತಿಯನ್ನ, ನಮ್ಮ ಮಂಗಳೂರನ್ನ ಬ್ರ್ಯಾಂಡ್ ಮಂಗಳೂರಾಗಿ ಮಾಡಿ, ಮಂಗಳೂರನ್ನ ಕೃಷ್ಣಮಯ, ಮಂಗಳೂರಿನ ಸಂಸ್ಕೃತಿಯನ್ನ, ದೇವರ ಮೇಲೆ ಇಲ್ಲಿ ಇರುವಂತಹ ಜನರಿಗೆ ಧಾರ್ಮಿಕತೆಯ, ಸಾಂಸ್ಕೃತಿಕತೆ, ಆಧ್ಯಾತ್ಮಿಕತೆಯನ್ನ ಎತ್ತಿ ತೋರಿಸುವಂತಹ ಕಾರ್ಯಕ್ರಮವಾಗಿ ಇದನ್ನು ಇನ್ನೂ ದೊಡ್ಡದಾಗಿ ಮಾಡಬೇಕು ಅನ್ನುವ ನಿರ್ಧಾರವನ್ನ ಎಲ್ಲರೂ ಕೈಗೊಂಡಿದ್ದಾರೆ ಅಂತ ಹೇಳಲಿಕ್ಕೆ, ನಿಮ್ಮ ಮುಂದೆ ಹೇಳಲಿಕ್ಕೆ ನನಗೆ ಅತ್ಯಂತ ಸಂತೋಷ ಆಗ್ತಾ ಇದೆ.